ಹಾ ಹಾ ಹಾ, ಏ ನಿನ್ನೆ ಇಂಡಿಯಾ ಗೆದ್ದೈತೆ ಅಂತೇಳಿ ನೋಡ್ಕೇಸಿಂದ್ರ ಬಿಡಬ್ಯಾಡ್ರಿ. ಇವತ್ತೈತಿ. ನಿನ್ನೆ ಎರಡು ಎರಡು ಯುದ್ಧ ರೆಡಿ ಮಾಡೋದು ಬೇಡ ಅಂತೇಳಿ ನಿನ್ನೆ ಒಂದು ಯುದ್ಧ ಮುಗ್ದೈತಿ. ಇವತ್ತು ಒಂದು ದೊಡ್ಡ ಯುದ್ಧ ಐತಿ. ಈ ಕಡೆ ಈ ಕಡೆ ಲಕ್ಷ ಕೊಡ್ರಿ. RCB match ಐತಿ ಇವತ್ತು. ಅಭಿಮಾನಿಗಳೇ, ಒತ್ರಿ ಒಂದು ಲೈಕ್ ವಿಡಿಯೋಕ್ಕೆ. ಹಂಗ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಿಡ್ರಿ. ಇವತ್ತು ಗೆಂಡಿ ಕಡಲ ಮಾಡ್ದೈತಿ. ತಿರುವಿ ತಿರುವಾಡಿ ಕಟ್ಟದ ಹ್ಯಾಟ್ರಿಕ್ ಮ್ಯಾಚ್ ಗೆಲ್ಲವ್ರದೇವು ಇವತ್ತ. ನೋಡುವ ತಂಗಿ ಮಂದಣ್ಣ, ಮ್ಯಾಚ್ ಗೆಲ್ಲು ಆಸೆ ಬಿಟ್ಟು ಬಿಡು. ಯಾಕಂದ್ರ ನಿನ್ನೆ ಇಂಡಿಯನ್ಸ್ ಗೆದ್ದಾರ, ಇವತ್ತ ಮುಂಬೈ ಇಂಡಿಯನ್ಸ್ ಗೆಲ್ತಾರ. ಯಾಕಂದ್ರ ಈಗ ಇಂಡಿಯನ್ಸ್ ಫುಲ್ ಹವಾ ನಡೆದು ಬಿಟ್ಟದ. ಅದ್ರಾಗ ನೀವು ಬೇರೆ ಎರಡು ಮ್ಯಾಚ್ ಗೆದ್ದು ಬಂದಿರಿ. ಈ ಮ್ಯಾಚ್ ನನಗ ಅನ್ಸಾಕತ್ತದ ಯಾಕೋ ಸೋಲ್ತಿರತ್ತೇಳಿ. ನನಗ ಮುಂಜಾನೆ ಹಿಡಿದು ನನ್ನ ಬಲಗಡೆ ಕಣ್ಣ ಹೊಡ್ಕೊಲಾತದ ಟಕ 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 ಅಂತೇಳಿ. RCB match ಸೋಲ್ತಾರ ಇವತ್ತಂತೇಳಿ. ಹಾ, ಓ ಭ್ರಮೆ ರೋಹಿತ್ ಅಣ್ಣ, ಏನ್ ಡೈಲಾಗ್ ಹೋಗಿಲಾಕತ್ತಿ? ಪಂಚಿಂಗ್ ಡೈಲಾಗ್. ಅದು ಇಂಡಿಯನ್ ಇಂಡಿಯನ್ ಗೆಲ್ತದ ಯಾವತ್ತಿದ್ರು ಗೊತ್ತಾದ ನಮಗೂ. ಆದ್ರೆ ಮುಂಬೈ ಇಂಡಿಯನ್ ಗೆಲ್ಲಂಗಿಲ್ಲ. ಬರೇ ಇಂಡಿಯನ್ಸ್ ಗೆಲ್ತಾರ, ಮುಂಬೈ ಇಂಡಿಯನ್ ಗೆಲ್ಲಂಗಿಲ್ಲ. ಅದು ಈ RCB ರೊಚ್ಚಿ ಗೆದ್ದು ಎರಡ್ ಎರಡ್ ಮ್ಯಾಚ್ ಗೆದ್ಕೊಂಡ್ ಬರಾಕತ್ತೇವು. ಅದ್ರಾಗ ಈ ಪೆರಿ ಪೆರಿ ಲೇಡಿ ನಾ ಇರುತಕ RCB ಸೋಲಾಕ ಬಿಡ್ತೀನಿ? ಅಯ್ಯೋ ಶಿವನೇ, ನೀವು ಬರೇ ಕನಸ್ ಕಾಣ್ರಿ. ಹಕ್ಕವ್ ನವನ ಶಾವ್ಗ್ಯಾಗ ಮಜ್ಗಿ. ಇವತ್ತು ಗಿಂಡಿ ಕಡಲ ಮ್ಯಾಚ್ ಐತ್ ನೋಡಪ್ಪ. ಫಸ್ಟ್ ವರ್ಷ ಚಾಂಪಿಯನ್ ಮುಂಬೈ, ಸೆಕೆಂಡ್ ವರ್ಷ ಚಾಂಪಿಯನ್ RCB. ಇಬ್ಬರ ನಡಬರ್ಕ ದೊಡ್ಡ ಕಾಳಗನೆ ಐತಿ ಇವತ್ತು. ಯಾರ್ ಗೆಲ್ತಾರ ಗೊತ್ತಿಲ್ಲ. ನಾವು ಬೇರೆ ಹ್ಯಾಟ್ರಿಕ್ ಮ್ಯಾಚ್ ಗೆದ್ದ ಗೆಲ್ತೇವ ಅಂತೇಳಿ ಹಠ ಹಿಡ್ಕೊಂಡ್ ಬಿಟ್ಟಾರ ನಮ್ಮ RCB ಹೆಣ್ಣು ಹುಡುಗಿಯರ. ಅದ್ರಾಗ ಈ ಮುಂಬೈದವರು ಸಿಕ್ಕ ಸಾಯ್ತಾರೋ ಏನ್ ಮಾಡ್ತಾರೋ ನನಗರ ಒಟ್ಟ ತಿಳಿಯಲಾಗೈತಿ. ಮುಂದೆ ಯಾರು ಬಂದ್ರು ಕೇಳಂಗಿಲ್ಲ. ಈಗ ನಮ್ಮವ್ರು ತುಳಿದು ಹೋಗಿ ಬಿಡ್ತಾರ ಮುಂದ. ಹಾ, ಓಂ ನಮಃ ಶಿವ. ಓ ಲಿಂಬು ನೋಡತ್ತಮ್ಮ ಕೊಹ್ಲಿ, ನಾ ತಲಿ ಕೆಟ್ಟ ನಿತ್ನೆ ಅಂದ್ರ ನೀವು ಗೆದ್ದಿ ಮ್ಯಾಚ್ ಸುದೇಕ ಸೋಲಿಸ್ತೇನಿ. ಹಂಗ ಮಾಡ್ತೇನೆ. ಒಂದ್ ಸಲ ಲಿಂಬೆಕಾಯಿ ತಿರುಗಿಸಿ ಇಡ್ಲಾಕತ್ನಿ ಅಂದ್ರ ಮುಗಿತ, RCB match ಸೋಲುದು ಫಿಕ್ಸ್. ಯಾಕಂದ್ರ ನಾ ಮುಂಬೈ ಮಾಲಕತಿ ಇದೀನಿ, ಮುಂಬೈ ಮಾಲಕತಿ ನೀತಾ ಅಂಬಾನಿ. ಏ ನಿನ್ನ ಅವನ ಸುಮ್ ಕುಂಡ್ರ, ಲಿಂಬೆಕಾಯಿ ತಿರುಗಿಸ್ತಾಳತ್ತ. ಹಿಂಗ ಮಾಡಿ ಅಬ್ರು ಕಳೆದಿಟ್ಟಿರ್ ನೋಡಿ, ಇಟ್ಟು ವರ್ಷ ಆಯ್ತಾ. ಏ ನಿನ್ನ ಒಯ್ದ ಇವ್ರ ಸಂಗಟ ಮ್ಯಾಚ್ ಆಡಿ ಗೆಲ್ಲಬೇಕಾಗೈತ್ ನಮಗ. ಮ್ಯಾಚ್ ಆಡೇ ಗೆಲ್ತೇವ್ ನಾವು. ಏ ಲಿಂಬಿಕಾಯಿ ಬೇಡ, ಇದು ಬೇಡ, ಸುಮ್ಮ ನೀನ್ ಮ್ಯಾಚ್ ನೋಡಕ ಬರ್ಬೇಡ ತಾಯಿ. ನೀ ಸುಮ್ಮ ಮನ್ಯಾಗ ಕೂತ್ ಬಿಡು. ಏನ ಯಾಕ ನಮ್ಮ ತಲಿ ಟೆನ್ಷನ್ ಮಾಡ್ತಾರ? ಓ ಯಪ್ಪ, ಇವ್ರೆಲ್ಲ ಬಂದ್ ಕಿಚಂದ್ರ ಇಲ್ಲಿ. ಆ.